ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನವರಾತ್ರಿಯ ಏಳನೆಯ ದಿನ. ನಾವು ದೇವಿಯನ್ನು ಕಾಲರಾತ್ರಿಯ ಸ್ವರೂಪದಲ್ಲಿ ಆರಾಧನೆ ಮಾಡುತ್ತೇವೆ. ಯಾರು ಈ ಕಾಲರಾತ್ರಿ ಎಂದು ತಿಳಿಯೋಣ. ಈ ಹಿಂದೆ ಶುಂಭ ನಿಶುಂಭ ಎಂಬ ರಾಕ್ಷಸರಿದ್ದರು. ಅವರು ಮೂರು ಲೋಕಗಳನ್ನು ಆವರಿಸಿಕೊಂಡು ಎಲ್ಲ ದೇವತೆಗಳಿಗೂ ಕಷ್ಟ ಕೊಡುತ್ತಿದ್ದರು. ಆಗ ದೇವಿಯು ರಾಕ್ಷಸರನ್ನು ಸಂಹಾರ ಮಾಡಲು ಚಂಡಿ ದೇವಿಯನ್ನು ಸೃಷ್ಟಿ ಮಾಡಿದಳು. ಶುಂಭ ನಿಶುಂಭರು ಚಂಡಮುಂಡ ರಾಕ್ಷಸರನ್ನು ದೇವಿಯ ಜೊತೆ ಹೋರಾಡಲು ಕಳಿಸಿದರು. ಆಗ ದೇವಿಯು ಚಂಡಮುಂಡರನ್ನು ಸಂಹರಿಸಿದಳು. ಆದ್ದರಿಂದ ನಾವು ದೇವಿಯನ್ನು ಚಾಮುಂಡಿ ಎಂದು ಹೆಸರು ಬಂದಿದೆ. ಮುಂದೆ ಶುಂಭ ನಿಶುಂಭರು ರಕ್ತಬೀಜಾಸುರನನ್ನು ಕಳಿಸಿದರು. ಅವನಿಗೆ ಒಂದು ವಿಶೇಷವಾದ ವರವಿತ್ತು. ತನ್ನ ಒಂದು ಹನಿ ರಕ್ತವು ನೆಲಕ್ಕೆ ಬಿದ್ದರೆ ಸಾವಿರಾರು ರಕ್ತಬೀಜಾಸುರರು ಮತ್ತೆ ಹುಟ್ಟುತ್ತಿದ್ದರು. ಆದ್ದರಿಂದ ದೇವಿಗೆ ತುಂಬಾ ಕಷ್ಟವಾಗಿತ್ತು ಅವನನ್ನು ಸಂಹಾರ ಮಾಡಲು. ಆಗ ದೇವಿಯು ತನ್ನ ಹಣೆಯಿಂದ ಮತ್ತೊಂದು ದೇವಿಯನ್ನು ಸೃಷ್ಟಿ ಮಾಡಿದಳು. ಅವಳೇನೆ ಕಾಳಿ ಅಥವಾ ಕಾಳರಾತ್ರಿ. ಕಾಳಿ ಮತ್ತು ಕಾಳಿದೇವಿ ಇಬ್ಬರು ಸೇರಿ ರಕ್ತಬೀಜಾಸುರನನ್ನು ಸಂಹಾರ ಮಾಡಲು ಪ್ರಾರಂಭಿಸುತ್ತಾರೆ. ಚಂಡೀದೇವಿಯು ರಕ್ತಬೀಜಾಸುರನನ್ನು ಸಂಹಾರ ಮಾಡುವಾಗ ಕಾಳಿದೇವಿಯು ತನ್ನ ನಾಲಿಗೆಯನ್ನು ಉದ್ದಕ್ಕೆ ಚಾಚಿ ಅವನ ರಕ್ತವನ್ನು ಹೀರಿಕೊಳ್ಳುತ್ತಿರುತ್ತಾಳೆ. ಹೀಗೆ ಅವರಿಬ್ಬರು ರಕ್ತಬೀಜಾಸುರನನ್ನು ಸಂಹಾರ ಮಾಡುತ್ತಾರೆ ಮತ್ತು ಶುಂಭ ನಿಶುಂಭರನ್ನು ಸಹ ಸಂಹಾರ ಮಾಡುತ್ತಾರೆ. ಈ ಸ್ವರೂಪವೇ ಕಾಳರಾತ್ರಿ. ನವರಾತ್ರಿಯ ಏಳನೆಯ ದಿನ ನಾವು ದೇವಿಯನ್ನು ಕಾಳರಾತ್ರಿಯ ಸ್ವರೂಪದಲ್ಲಿ ಆರಾಧನೆ ಮಾಡುತ್ತೇವೆ. ಧನ್ಯವಾದಗಳು.